Welcome back. ಇತ್ತೀಚಿನ ದಿನಮಾನಗಳಲ್ಲಿ ಕಳೆದ 3-4 ದಿವಸದಿಂದ ನಮ್ಮ ಕರ್ನಾಟಕದಲ್ಲಿ, ನಮ್ಮ ಬೆಂಗಳೂರಿನಲ್ಲಿ ಏರ್ತಾ ಇರುವಂತಹ ಕೊರೋನಾ ಸೋಂಕಿತರ ಸಂಖ್ಯೆ ಮತ್ತು ಸಾವಿನ ಸಂಖ್ಯೆ ನೋಡ್ತಿದ್ರೆ ಮತ್ತೆ ಏನಾದರೂ ಕೊರೋನಾ ಎರಡನೇ ಅಲೆ ಎಬ್ಬಿಸ್ತಾ ಇದೆಯಾ ಅಂತ ಆತಂಕ ಶುರುವಾಗಿದೆ. Because ದೂರದ ಗುಜರಾತ್ನ ಅಹಮದಾಬಾದ್ನಲ್ಲಿ ಇವತ್ತಿಂದ 3 ದಿನಗಳ ಕಾಲ ಬಂದ್, ಒಂದು ರೀತಿ ಕೊರೋನಾ ಕರ್ಫ್ಯೂ ಎಲ್ಲವನ್ನು ಕೂಡ ಹಾಕಿದ್ದಾರೆ. ಸೊ ಹಾಗಾಗಿ ಬಹಳ ಬಹಳ ಆತಂಕದ ವಿಚಾರ ಇದು. ಹಬ್ಬ ಹರಿದಿನ ಮಾಡಿದ್ದಾಯ್ತು, ಇವಾಗಿನ ಕತೆ ಹೇಳಿ. ಇದೆಲ್ಲದ್ರ ಬಗ್ಗೆ ಚರ್ಚೆಯನ್ನು ಶುರು ಮಾಡಿದ್ದೀವಿ. ಇದೀಗ ಲೈವ್ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ವಿಶ್ಲೇಷಕರಾದಂತಹ ಶ್ರೀ ರಘು ಅವರಿದ್ದಾರೆ. Sir, welcome back sir. ಈ 8-9 ತಿಂಗಳಲ್ಲಿ ರಘು ಸರ್, ನಾವು ಇಂಥ ವಿಷಯ ಮಾತಾಡಿಲ್ಲ ಅಂತ ಇಲ್ವೇ ಇಲ್ಲ, ಎಲ್ಲವನ್ನೂ ಮಾತಾಡಿದ್ದೀವಿ.
ನಮಸ್ಕಾರ.
ಜನಕ್ಕೆ ಎಷ್ಟು ಸಾಧ್ಯನೋ ಪ್ರಾಕ್ಟಿಕಲ್ ಆಗಿ, ಥಿಯರಿಟಿಕಲ್ ಆಗಿ ಎಲ್ಲವನ್ನೂ ಹೇಳುವ ಪ್ರಯತ್ನ ಮಾಡಿದ್ದೀವಿ. ಹೆದರಿಸಬಾರ್ದು ಅಂತಿದ್ರೂ ಕೂಡ ಎಷ್ಟೋ ವಿಚಾರ ಬಂದು ಹೋಗಿದೆ. ತಿಳಿಸುವಿಕೆ ಕ್ರಮಗಳನ್ನು ಕೂಡ ಬೇರೆ ಬೇರೆ ಮಾರ್ಗವಾಗಿ ತಿಳಿಸಿದ್ದೀವಿ. ಇನ್ನೂ ಆಗಿಲ್ಲ ಅಂದರೆ do you really find ಇನ್ನೂ ಏನೋ ಮಾರ್ಗ ಇದೆ, ಅದನ್ನ ಜನಕ್ಕೆ ಹೇಳಬೇಕು, ಆ ಮೂಲಕ ಆದರೂ ಅರ್ಥ ಆಗುತ್ತೆ ಅಂತ ಏನಿದೆ ಹಾಗಿದ್ರೆ ನೆಕ್ಸ್ಟ್ ಮಾರ್ಗ?
ಒಂದು, ನಾವು ಈ ಎಕ್ಸೆಸಿವ್ ಪನಿಷ್ಮೆಂಟು ವರ್ಕ್ ಆಗಲ್ಲ. ಈ ಡಾಸ್ಟೋವಸ್ಕಿ ಇದು ಪುಸ್ತಕ ಇದೆಯಲ್ಲ, ಕ್ರೈಮ್ ಅಂಡ್ ಪನಿಷ್ಮೆಂಟ್ ಅಂತ ಹೇಳ್ಬಿಟ್ಟು, ಈ ಪನಿಷ್ಮೆಂಟ್ ಈಗ ಯಾರೋ ದುಡ್ಡಿರೋರು ಪನಿಷ್ಮೆಂಟ್, ಅದೇ ನಮ್ಮ ಎಚ್ ನರಸಿಂಹಯ್ಯನವ್ರು ಹೇಳ್ತಿದ್ರು, ಬೆಳಗ್ಗೆ ಏಳಲಿಲ್ಲ ಅಂದ್ರೆ 5 ರೂಪಾಯಿ ಅಂತ ಫೈನ್ ಹಾಕಿದ್ರೆ ಯಾರೋ 100 ರೂಪಾಯಿ ಕೊಟ್ಟು ಸುಮಾರು ದಿನ ಹೇಳಲ್ಲ ಸರ್ ಅಂತ ಮೊದಲೇ ಹೇಳ್ಬಿಟ್ಟ ಅಂತ.
ಹಾ ಹಾ ಹ್ಮ್
ಆ ಥರದ್ದು ಇದೆ. ಹೇಗೆ ಇದನ್ನು ಮಾಡುವಂಥದ್ದು? ಆದ್ರೆ ಒಂದು ಎಷ್ಟು ಇದು ಒಂದು ಇದ್ರ ಬಗ್ಗೆ ಕಾಯಿಲೆಗಳ ಬಗ್ಗೆ ಮಾಧ್ಯಮಗಳು ಆದಷ್ಟು ಹೇಳ್ಕೊಂಡು ಬರ್ತಾ ಇದ್ದಾವೆ.
ಹೌದು.
ಆದ್ರೆ ಇನ್ನೂ ಸಾಲದು ಅವೇರ್ನೆಸ್. ಈ ಇನ್ನೊಂದೇನಿದೆ, ನಾವು ಪಾಸಿಟಿವ್ ನ್ಯೂಸ್ ಕೊಡಬೇಕು ಅಂತ ಹೇಳಿ ಕೆಲವು ಸರಿ ಏನಾಗ್ತದೆ, ಓ ಇನ್ನೇನು ಲಸಿಕೆ ಬಂತಂತೆ, ಇನ್ನೇನು ಭಯ ಪಡುವಂತಿಲ್ಲ, ಇನ್ನೇನು ನಾವು ಗೆದ್ದೇ ಬಿಟ್ವಿ ಅಂತಕ್ಕಂಥ ಸುದ್ದಿಗಳು ಕೂಡ ಒಂದು ಪಾಸಿಟಿವ್ ನ್ಯೂಸ್ ಹೌದು.
ಹ್ಮ್
ಆದ್ರೆ ಜನಸಾಮಾನ್ಯರು ಮರೆಯುವಾಗಿಲ್ಲ ಅಂತಕ್ಕಂಥದ್ದನ್ನ ಮತ್ತೆ ಮತ್ತೆ ನಾವು ಎಚ್ಚರಿಕೆಯಿಂದ ಹೇಳಿ ಎಚ್ಚರಿಸಬೇಕಾಗ್ತದೆ. ಅದನ್ನು ಮರೆಯುವ ಹಾಗಿಲ್ಲ. ಯಾಕಂದ್ರೆ ವ್ಯಾಕ್ಸಿನ್ ಬಂತು ಸಕ್ಸಸ್ ಅಂತ ಹೇಳಿದ್ರೆ ಮೊನ್ನೆ ಸ್ಟಾಕ್ ಎಕ್ಸ್ಚೇಂಜ್ ತಕ್ಷಣ ಬೂಮ್ ಆಗುತ್ತೆ, ಎಲ್ಲ ಆಗುತ್ತೆ.
ಹ್ಮ್
ಅದು ಪ್ರಾಕ್ಟಿಕಲಿ ನಮ್ಮಂತ ದೇಶದಲ್ಲಿ ಮೂಲೆ ಮೂಲೆಗೆ ಹತ್ತಕ್ಕೆ ಹೋಗಬೇಕು.
ಹಾ
ಅಟ್ಲೀಸ್ಟ್ 60% ಜನರಿಗೆ ಇದು ತಲುಪಿಸ್ಬೇಕು ವ್ಯಾಕ್ಸಿನ್ ಅಂತ ಹೇಳಿದ್ರೆ 1-1.5 ವರ್ಷ ಆಗ್ತದೆ ನೋಡಿ.
ಡೆಫಿನೆಟ್ಲಿ.
ವಯಲ್ಸ್ ಮಾಡಬೇಕು, ಆಮೇಲೆ ನೀಡಲ್ಸ್ ಇಲ್ಲ ದೇಶದಲ್ಲಿ, ಆ ಮಟ್ಟಕ್ಕೆ ಇಲ್ಲ. 138 ಕೋಟಿ ಜನಕ್ಕೆ 2 ಡೋಸ್ ಇಂಜೆಕ್ಷನ್ ಆಗ್ಬೇಕು ಅಂತ ಹೇಳಿದ್ರೆ ನಿಮಗೆ ಗೊತ್ತು, ಅದರ ಡಬಲ್ ಆಗ್ಬೇಕು.
ಹ್ಮ್
ಆ ಮಟ್ಟದಲ್ಲಿ ನಾವು ಸಿದ್ಧತೆಯಾಗಿ ತಯಾರಾಗ್ತಕ್ಕಂಥ.
ಕರೆಕ್ಟ್.
ಹಾಗಾಗಿ ಈ ಸಕ್ಸಸ್ ಅಂತಕ್ಕಂಥ ಸ್ಟೋರಿಯನ್ನ ಸ್ವಲ್ಪ ಹೇಳಬೇಕು. ಹೌದು, ವಿಜ್ಞಾನದಲ್ಲಿ ಒಂದು ಮಹತ್ತರವಾದ ಸಾಧನೆ ಆಗಿದೆ.
ಹ್ಮ್
ಯಾಕಂದ್ರೆ ಎಂದೂ ಹಿಂದೆ ಒಂದು ವರ್ಷದಲ್ಲಿ ಒಂದು ವೈರಸ್ ಕಾಯಿಲೆಗೆ ಲಸಿಕೆ ಕಂಡುಹಿಡಿದು ಇತಿಹಾಸವೇ ಇಲ್ಲ.
ಹ್ಮ್ ಹ್ಮ್
ಆದ್ರೆ ನಾವು ಇದನ್ನ ಅಲ್ಲಗೆಳೆಯುವ ಹಾಗಿಲ್ಲ, ನಾವು ಇದನ್ನ ಅಸಡ್ಡೆ ಧೋರಣೆ ಅಂತ ತೋರುವ ಹಾಗೆ ಇಲ್ಲ.
ಹ್ಮ್ ಹ್ಮ್
ಅದನ್ನ ಮತ್ತೆ ಮತ್ತೆ ಜನರಿಗೆ ಎಚ್ಚರಿಸಬೇಕಾಗ್ತದೆ. ಸ್ವಲ್ಪ ಮಟ್ಟಿಗೆ ಪನಿಷ್ಮೆಂಟು, ಮಾಸ್ಕ್ ಹಾಕ್ತಾ ಇದ್ರೆ ಈಗ ದೆಹಲಿಯಲ್ಲಿ 2000 ರೂಪಾಯಿ ಫೈನ್ ಅಂತ ಹೇಳ್ತಿದ್ದಾರೆ.
ಹೌದು.
ಸೊ ಹೀಗಾಗಿ ಈ ಮೊದಲು ಸ್ವಲ್ಪ ಟೈಮ್ ನಾವಿಲ್ಲಿ ಫೈನ್ ಹಾಕ್ಬೇಕು ಹಾಗೆ ಹೀಗೆ ಅಂತ ಮಾಡಿದ್ವಿ. ಆದ್ರೆ ಅದರ ಒಂದು ರೆಗ್ಯುಲರ್ ಆಗಿ ದಿನಕ್ಕೊಂದು ಬದಲಾವಣೆಯನ್ನು ಮಾಡುವಂಥದ್ದಲ್ಲ. ಈ Pfizer is a sorry this disease is a long disease, Covid is a long Covid.
Point.
ಹಾಗಾಗಿ ನಾವು ಅದನ್ನ ಲಾಂಗ್ ಟರ್ಮ್ ಪಾಲಿಸಿನೇ ನಾವು ಅಡಾಪ್ಟ್ ಮಾಡ್ಕೋಬೇಕಾಗ್ತದೆ.
Very true Raghu sir, because ಇದಿಷ್ಟು ಕೂಡ ಅವೇರ್ನೆಸ್ ಬಗ್ಗೆ ಒಂದ್ ಕಡೆ ಮಾಹಿತಿ ಇದ್ರೆ ಯಾವುದೇ ಸಂದರ್ಭದಲ್ಲೂ ಏನನ್ನೂ ನೋಡಿ ಬಿಡಪ್ಪ ಅಂತ ನಿರಾಳರ ಕೂರೋ ಹಾಗಿಲ್ಲ. ಪ್ರತಿ ಬಾರಿಯೂ ಕೂಡ ಪ್ರತಿ ದಿನ ಹತ್ತತ್ರ ಇನ್ನು ಒಂದು ವರ್ಷಗಳಲ್ಲಾದ್ರೂ ಜನ ಎಚ್ಚೆತ್ಕೊಂಡು ಮುಂದಕ್ಕೆ ಹೋಗ್ಲೇಬೇಕು ಅಂತ ಅನ್ಸುತ್ತೆ. ಒಂದು ಶಾರ್ಟ್ ಟೈಮ್ನಲ್ಲಿ ಒಂದಷ್ಟು ಮಾಹಿತಿ ನಮ್ಮೆಲ್ಲರ ಜೊತೆ ಶೇರ್ ಮಾಡ್ಕೊಂಡಿದ್ದೀರಾ Raghu sir, thank you so much News18 ಜೊತೆ ಜಾಯಿನ್ ಆಗಿದ್ದಕ್ಕೆ. ಅಫ್ಕೋರ್ಸ್ ನಾವೆಲ್ಲರೂ ಕೂಡ ಹಬ್ಬ ಹರಿದಿನಗಳ ಮುಗಿಸಿ ಮುಂದಕ್ಕೆ ಬರ್ತಾ ಇದ್ದೀವಿ. ಮುಂದೆ ಕೂಡ ಹೊಸ ವರ್ಷದ ಸಂಭ್ರಮ ಇದೆ, ಅದನ್ನು ಮೀರಿ ಮತ್ತೆ ಇನ್ನೊಂದು ವರ್ಷಕ್ಕೆ ಕಾಲಿಡ್ತೀವಿ. ಆದರೆ ಯಾವುದೇ ಸಂದರ್ಭದಲ್ಲೂ ಎಲ್ಲೂ ಕೂಡ ಸೆಲೆಬ್ರೇಷನ್ನ ಮಾಡಬಾರ್ದು. ಆ ಮೂಲಕ ಸ್ಟ್ರಿಕ್ಟ್ ಆಗಿ ನಾವೆಲ್ಲರೂ ಕೂಡ ನಮ್ಮ